ಟೈಮ್ ಇವಾಗ 4:45, ಬೆಳಗಿನ ಜಾವ 4:45. ಈಗ ಮಳೆ ಬೇರೆ ಬರ್ತಾ ಇದೆ. ಬೆಂಗಳೂರಿಗೆ ಹೊರಟಿದ್ದೀನಿ. ಸೊ ಇವಾಗ ಆಟೋ ಯಾವ್ದಾದ್ರು ಸಿಗತ್ತಾ ನೋಡೋಣ. ಬಸ್ ಸ್ಟ್ಯಾಂಡಿಗೆ ಬಸ್ಸಲ್ಲಿ ಹೋಗ್ತೀನಿ ಇವತ್ತು. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀನಿ ಸೊ ಬಸ್ ಸ್ಟ್ಯಾಂಡ್ಗೆ. ಸೊ ಈಗ ಜಸ್ಟ್ ನಮ್ಮ ಹಾಸನದ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ. ಬಸ್ಸಲ್ಲಿ ಕೂತಿದ್ದೀನಿ, ಬಸ್ ಹೊರಟು. ಬೆಂಗಳೂರಲ್ಲಿ ಇಳಿದು ಇಲ್ಲಿಂದ ನಾನು ಆಟೋದಲ್ಲಿ ಬೆಂಗಳೂರಲ್ಲಿ ಇಲ್ಲಿರೋ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಈಗ ಜಸ್ಟ್ ಬೆಂಗಳೂರಲ್ಲಿರೋ ನಮ್ಮ ಮನೆಗೆ ಬಂದ್ವಿ. ನಾನು ಬೆಂಗಳೂರಿಗೆ ಏನಕ್ಕೆ ಬಂದಿದ್ದೀನಿ ಅಂತ I think ಹೇಳಿದೀನಿ ಅಂತ ಅನ್ಕೊಂತೀನಿ. ನಾನು ನಿನ್ನೆ ಕಾರಲ್ಲಿ ಹೋಗ್ಬೇಕಾದ್ರೆ ಅನ್ಕೊಂಡೆ ಅನ್ಸತ್ತೆ, ಹೇಳಿದೀನಿ ಅನ್ಸತ್ತೆ. ಆದ್ರೆ ಇನ್ನೊಂದ್ಸಲ ಹೇಳ್ತೀನಿ, ಬೆಂಗಳೂರಿಗೆ ಏನಕ್ಕೆ ಬಂದಿರೋದಂದ್ರೆ ಇವಾಗ ಸೀಮಂತಕ್ಕೆ ನಮ್ಮ ಹಾಸನದಲ್ಲಿ ಸುಧಾ ಸಿಲ್ಕ್ಸ್ ಅಲ್ಲಿ ನಾವು ಏನು ಸೀರೆ ತಗೊಂಡ್ವಿ ನನ್ನ ಬೇಬಿಗೆ, ಅದಕ್ಕೆ ಬ್ಲೌಸ್ ಏನು ಹೊಲಿಸ್ಬೇಕಲ್ಲ, ಸೊ ಅದು ಸ್ವಲ್ಪ ಡಿಸೈನರ್ ಕೈಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡಿಸ್ಬೇಕು ಅಂತಾನೆ ಬೆಂಗಳೂರಿಗೆ ಬಂದಿರೋದು. ಸೊ ನಾನು ಬ್ಲೌಸ್ ಎಲ್ಲಿ ಹೊಲಿಸ್ತೀನಿ ಅಂತ ನಿಮಗೀಗ ಸದ್ಯದಲ್ಲೇ ಗೊತ್ತಾತೆ ನಾನು ಎಲ್ಲಿ ಹೋಗ್ತೀನಿ ಅಂತ. ಸೊ ಇನ್ನೇನು ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಅಲ್ಲಿಗೆ ಹೊರಡೋಣ. ಓಕೆ, ರೆಡಿ ಆದೆ. ಈಗ ಸೀರೆ ಕೊಡಕ್ಕೆ ಬ್ಲೌಸ್ ಹೊಲ್ಸೋದಕ್ಕೆ ಹೊರಟೆ. ಆಟೋದಲ್ಲಿ ಹೋಗ್ತಾ ಇದ್ದೀನಿ ಬಸವೇಶ್ವರ್ ನಗರ್ ಸೈಡ್. ಸೊ ಅಲ್ಲೇ ಇರೋದು ಅವರ ಬೊಟಿಕ್. ಸೊ ನಿಮ್ಗೆ ಅದು ಹೆಸರು ಜಾಗ ಎಲ್ಲ ತೋರಿಸ್ತೀನಿ ಬನ್ನಿ. ಓಕೆ, ಇನ್ನೇನು ಹತ್ರ ಬಂತು. ಸಿಕ್ಕಾಪಟ್ಟೆ ಟ್ರಾಫಿಕ್, ಸಾಕಾಯ್ತು. ಕೊನೆಗೂ ಬಂದೇ ಬಿಟ್ವಿ. ಸೊ ನನ್ನ ಬೇಬಿಗೆ ಸೀಮಂತಕ್ಕೆ ನಾನು ಬ್ಲೌಸ್ನ ಎಲ್ಲಿ ಹೊಲಿಸ್ತೀನಿ ಅಂತಂದ್ರೆ ನಮ್ಮ ಬಸವೇಶ್ವರ ನಗರದಲ್ಲಿರೋ classy rent and designer house by Chaitu Gowda ಅಂತ. ಸೊ ನಾನು ಹಾಸನದಿಂದ ಬೆಂಗಳೂರಿಗೆ ನನ್ನ ಬೇಬಿಗೆ ಸೀಮಂತಕ್ಕೆ ಬ್ಲೌಸ್ ಹೊಲ್ಸಕ್ಕೆ ಏನಕ್ಕೆ ಬಂದಿದ್ದೀನಿ ಅನ್ನೋ ಪ್ರಶ್ನೆಗೆ ಇಲ್ಲಿ ನಿಮಗೆ ಉತ್ತರ ಸಿಗತ್ತೆ. ಸೊ ಇಲ್ಲಿ ನೋಡಿ, ಇದೆಲ್ಲ ಏನು ಸಕ್ಕತ್ತಾಗಿದೆ. ಪ್ರತಿ ಒಂದು ಬಟ್ಟೆಗಳು ಇದೆಲ್ಲ ರೆಂಟಿಗೆ ಕೊಡ್ತಾರೆ. ಆಹಾ, ಏನು ಸಕ್ಕತ್ತಾಗಿದೆ. ಓ ಮೇಡಮ್ ಇಲ್ಲೇ ಕೂತ. ಮೇಡಮ್ ನಮಸ್ತೆ.
ಹಾಯ್ ಹಾಯ್, ನಿಮ್ಗಂತಾನೆ ವೆಯ್ಟ್ ಮಾಡ್ತಾ ಇದ್ದೆ. Hello, all good,
ನಮಸ್ತೆ ಮೇಡಮ್, ಹೇಗಿದ್ದೀರಾ? ಓ ಸೂಪರ್ ಮೇಡಮ್. ನಿಜವಾಗ್ಲೂ ಜಾಗ ಅಂತೂ ultimate.
thank you.
Okay madam, ನಿಮ್ಮ ಆಫೀಸು ಓಕೆ ಅಲ್ಲ?
ಬನ್ನಿ
ಓಕೆ. ಸೊ ಫಸ್ಟು ನನ್ನ ಬೇಬಿ ಸೀರೆನ ಹ್ಯಾಂಡ್ ಓವರ್ ಮಾಡೋವರೆಗೂ ನಂಗೆ ಸಮಾಧಾನ ಇಲ್ಲ. ಮೇಡಮ್ ಸೀರೆ ಇದು ಆಮೇಲೆ ಓಪನ್ ಮಾಡೋಣ ಮೇಡಮ್. ಅದಕ್ಕಿಂತ ಮುಂಚೆ ಕಾಮನ್ ಆಗಿ ಬಂದ ತಕ್ಷಣ ಪ್ರತಿಯೊಬ್ಬರಿಗೆ ಅನ್ಸುತ್ತೆ ಏನೆಲ್ಲ ಇರ್ಬೋದು ನಿಮ್ಮಲ್ಲಿ, ಯಾವ್ದು ಯಾವ್ದಕ್ಕೆ ಕೊಡ್ತೀರಾ, ಯಾವ್ಯಾವ ಥರ ಇದೆ ಅನ್ನೋದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ಬಿಡಿ.
ಬನ್ನಿ, ಹಾಗಿದ್ರೆ ಅಲ್ಲೇ ಹೇಳ್ತೀನಿ.
ಓಕೆ,
ಸೊ ಇವಾಗ ಎಲ್ಲ ಕಡೆ ವೆಡ್ಡಿಂಗ್ಸ್ ಆಗಿರ್ಬೋದು ಅಥವಾ ಯಾವುದೇ ಒಕೇಶನ್ಸ್ಗಾಗಿರ್ಬೋದು, ಆಲ್ಮೋಸ್ಟ್ ತುಂಬಾನೇ ಲೈಕ್ 10,000, 20,000, 1 ಲ್ಯಾಕ್ವರೆಗೂ ಕೊಟ್ಟು ಬಟ್ಟೆಗಳನ್ನ ತಗೊಂತಾರೆ.
ಹೌದು.
ಸೊ ನಮ್ಮ ಸ್ಟೋರಿಗೆ ಬಂದರೆ ಅದನ್ನೆಲ್ಲ ನೀವು ಸೇವ್ ಮಾಡ್ಬೋದು, because ಪ್ರತಿಯೊಂದು ಕ್ಯಾಟಗರೀಸ್ನ ನಾವು ರೆಂಟಲ್ ಬೇಸಿಸಲ್ಲಿ ಕೊಡ್ತಾ ಇದ್ದೀವಿ. ನೋಡಿ, ಇದು ಕಂಪ್ಲೀಟಾಗಿ ವೆಡ್ಡಿಂಗ್ ರಿಸೆಪ್ಷನ್ಸ್ಗೆ, ಕಾಕ್ಟೇಲ್, ಸಂಗೀತಿಗೆ ಹಾಕೊಳ್ಳೋ ಅಂತ ಕಂಪ್ಲೀಟ್ ಔಟ್ಫಿಟ್ಸ್ ಇದು.
ಓಕೆ ಓಕೆ
ಆ್ಯಂಡ್ ಇಲ್ಲಿ ಮೆನ್ ಕಲೆಕ್ಷನ್ಸ್ ಕೂಡ ಪ್ರೀಮಿಯಂ ಕಲೆಕ್ಷನ್ಸು ನಾವು ರೆಂಟಿಗೆ ಕೊಡ್ತಾ ಇದ್ದೀವಿ.
ಓಕೆ. ನಮ್ಮ ಗಂಡು ಮಕ್ಳಿಗೂ ಐತೆ.
ಹೌದು, ನಿಮಗೂ ಡಿಸಪಾಯಿಂಟ್ ಮಾಡಬಾರ್ದಲ್ವಾ, ಅದಕ್ಕೋಸ್ಕರ.
ಹೌದು. ಓಕೆ, ಎಲ್ಲ ವೆರೈಟಿ ವೆರೈಟೀಸ್ ಎಲ್ಲ ಇದೆ.
ಯಾ,
ಓ ಸೂಪರ್. ನೆಕ್ಸ್ಟ್ ಮೇಡಮ್, ಅದು ಬಿಟ್ರೆ?
ಆ್ಯಂಡ್ ಮಧ್ಯದಲ್ಲಿ ನೀವು ನೋಡಿದ್ರೆ ವೆಸ್ಟರ್ನ್ ಕಲೆಕ್ಷನ್ಸು. ಸೊ ಇವಾಗ ಫ್ಯಾಷನ್ ಶೋಸ್ ಆಗಿರಬಹುದು ಅಥವಾ single pieces, ಆ ಥರ ಸಿಂಪಲ್ ಔಟ್ಫಿಟ್ಸ್ ಏನಾದರೂ ಬೇಕಂದ್ರೆ ಅದು ಕೂಡ ನಾವು ರೆಂಟಲ್ಲಿ ಕೊಡ್ತಾ ಇರ್ತೀವಿ.
Okay okay
bride ಅಲ್ದೇನೆ ಕಸಿನ್ ವೆಡ್ಡಿಂಗ್ಸ್ಗೆಲ್ಲ ಅಟೆಂಡ್ ಮಾಡಬೇಕು ಅಂದರೆ simple crop tops. And ಈ ಸೆಕ್ಷನ್ ನೀವು ಕಂಪ್ಲೀಟಾಗಿ ನೋಡಿದ್ರೆ ಫುಲ್ ಗೌನ್ಸೇ ಇಟ್ಟಿದ್ದೀವಿ.
okay
So varieties of gowns ಕೂಡ ನಾವು ರೆಂಟಲ್ ಆಪ್ಷನ್ಸಲ್ಲಿ ಕೊಡ್ತಾ ಇರ್ತೀವಿ.
okay okay
and ಇದು complete traditional section. So even ನಾವು ಸ್ಯಾರಿ ಬ್ಲೌಸಸ್ಸು, ಲಂಗ ದಾವಣೀಸ್ನ ಕೂಡ ವಿತ್ ಜ್ಯುವೆಲ್ರಿ ನಾವು ರೆಂಟಲ್ಲಿಗೆ ಕೊಡ್ತಾ ಇರ್ತೀವಿ.
okay, ಜ್ಯುವೆಲ್ರಿನೂ ಇದೆ ನಿಮ್ಮಲ್ಲಿ?
ಯಾ, ಜ್ಯುವೆಲ್ರಿ ಕೂಡ ಇದೆ.
ಓಕೆ
ಸೊ ಸ್ಯಾರೀಸಲ್ಲೂ ಅಷ್ಟೇ ಸುಮಾರಷ್ಟು ಕಲೆಕ್ಷನ್ಸ್ ಇದೆ. ಸೊ ನೀವು ಲಕ್ಷಾಂತರ ರೂಪಾಯಿನ ಸ್ಪೆಂಡ್ ಮಾಡೋದೇ ಬೇಡ, ಪ್ರೀಮಿಯಂ ಆಗಿರುವಂಥ ಬ್ರೈಡಲ್ ಕ್ಯಾಟಗರಿನೇ ನಾವು ರೆಂಟಲ್ ಬೇಸಿಸಲ್ಲಿ ಕೊಡ್ತಿರ್ತೀವಿ.
ಓಕೆ, ಹೌದು, ಸಖತ್ತಾಗಿದೆ. ಆ್ಯಕ್ಚುಲಿ ಒಬ್ರೊಬ್ರು ಲಕ್ಷ ಖರ್ಚು ಮಾಡ್ರು ಈ ಥರ ಡಿಸೈನ್, ಈ ಥರ ಔಟ್ಫಿಟ್ ಸಿಗಲ್ಲ.
ಯಾ, ಇದೆಲ್ಲ pure silk saris.
Okay,
So jewellery, bridal blouses, saris ಎಲ್ಲ ಕೂಡ ರೆಂಟಲ್ಲಿ ಕೊಡ್ತಾ ಇರ್ತೀವಿ. ಅಕಸ್ಮಾತ್ ಕೆಲವೊಬ್ರೊಬ್ರಿಗೆ ರೆಂಟ್ ಮಾಡೋಕ್ಕೆ ಇಷ್ಟ ಇರಲ್ಲ ಅಂತ ಅನ್ಕೊಳ್ಳಿ, ಅವರಿಗೆ ಯಾವುದೇ ರೀತಿ ಡಿಸೈನ್ಸ್ ಕೇಳಿದ್ರು ನಾವು 2 ದಿವಸದಲ್ಲಿ ಎಂಬ್ರಾಯ್ಡ್ರಿ ಮಾಡಿಕೊಟ್ಟು ಅಥವಾ ಯಾವುದೇ ಥರ ಕಸ್ಟಮೈಸೇಷನ್ ಇದ್ರೂ ಕೂಡ ಮಾಡಿಕೊಟ್ಟು ಡೆಲಿವರಿನ ಪ್ರೊವೈಡ್ ಮಾಡ್ತೀವಿ.
ಹೌದು. ಓಕೆ ಓಕೆ, ನಾನೀಗ ಅದನ್ನೇ ಕೇಳಕ್ಕೆ ಹೊರಟಿದ್ದೆ ಈಗ. ಅಂದ್ರೆ ರೆಂಟ್ ತಗೊಳಕ್ ಒಬ್ರೊಬ್ರಿಗೆ ಇಷ್ಟ ಇರಲ್ಲ.
ಇವಾಗ ನೀವು ಸ್ಯಾರಿ ಕೊಟ್ಟಿರಲ್ಲ, ಅದೇ ಥರ ಆ ಸ್ಯಾರಿಗೆ ಬ್ಲೌಸಸ್ನ ನಾವು ಸ್ಟಿಚ್ ಮಾಡಿಬಿಟ್ಟು ಎನಿ ಕೈಂಡ್ ಆಫ್ ಎಂಬ್ರಾಯ್ಡ್ರಿ ಮಾಡಿ ಕೊಡ್ತೀವಿ.
ಹೌದು, ಯಾವ್ದು ಸ್ಟಿಚಸ್ ಎಲ್ಲ.
ಜೊತೆಗೆ ನಾವು ಫ್ಯಾಷನ್ ಅಕಾಡೆಮಿ ಕೂಡ ನಡೆಸ್ತೀವಿ. ಅಂದರೆ ಈ ಥರ ಯಾರೆಲ್ಲ ಬಿಸ್ನೆಸ್ ಮಾಡಬೇಕು ಅಂತ ಇರ್ತಾರೆ ಅಂತ ಅನ್ಕೊಳ್ಳಿ, ಅವ್ರಿಗೆ ಏನು ಫ್ಯಾಷನ್ ನಾಲೆಜ್ ಇರಲ್ಲ.
ಓಕೆ,
So 2 months fashion designing course ಕೂಡ ಇರುತ್ತೆ.
ಹೌದು.
ಕಂಪ್ಲೀಟಾಗಿ ಡ್ರಾಯಿಂಗ್ ಇರ್ಬೋದು, ಸ್ಕೆಚಿಂಗು, ಪೇಂಟಿಂಗು, ಕಟ್ಟಿಂಗು, ಪ್ರತಿಯೊಂದು ನಾಲೆಜ್ ಸ್ಟೂಡೆಂಟ್ಸ್ನ ಕೊಡ್ತೀವಿ.
ಓಕೆ, ಇಲ್ಲಿಗೆ ಬಂದ್ಮೇಲೆ ಎಷ್ಟೋ ವಿಷಯ ನನಗೆ ಗೊತ್ತಾಯ್ತು. ಓಕೆ, ಹಾಗಾದ್ರೆ ಮೇಡಮ್ ಇವಾಗ ಬರೀ ಲೇಡೀಸಿಗೆ ಅಷ್ಟೇನಾ ಅಥವಾ ಮೆನ್ಸಿಗೂ ನನಗೆ ಈ ಥರ ಡಿಸೈನ್ಸ್ ಅಲ್ಲಿ ಬಟ್ಟೆಗಳು ಬೇಕು ಅಂದ್ರೆ?
ಪ್ರತಿಯೊಬ್ಬರಿಗೂ, ಕಿಡ್ಸ್, ಮೆನ್ಸ್, ವುಮೆನ್ಸ್, ಯಾವುದೇ ರೀತಿ ಸಿಂಪಲ್ ಔಟ್ಫಿಟ್ ಇಂದ ಎಂಥ ಹೆವಿ ಔಟ್ಫಿಟ್ ಇದ್ರೂ ನಾವು ಕಸ್ಟಮೈಸ್ ಮಾಡಿ ಕೊಡ್ತೀವಿ.
ಓಕೆ, ಹಾಗಾದ್ರೆ ಮೇಡಮ್ ನಂಗೆ ಈಗ ಒಂದು ಐಡಿಯಾ ಬಂತು. ಈಗ ನನ್ನ ಬೇಬಿಗೆ ಸೀರೆ ಕೊಡ್ತಾ ಇದ್ದೀನಿ, ಬ್ಲೌಸ್ ಹೊಲ್ಕೊಡಿ ಅಂತ. ನನಗೆ ಅದಕ್ಕೆ ಮ್ಯಾಚಿಂಗ್ ಆಗತ್ತೆ ನನಗೊಂದು ಔಟ್ಫಿಟ್ ಬೇಕಲ್ಲ.
100%. ಸೊ ಇಬ್ಬರಿಗೂ ಕಾಂಬೋ ಮಾಡಿ ಫ್ಯಾಮಿಲಿ ಕಾಂಬೋ ತರ ಮಾಡ್ಕೊಡ್ತೀವಿ.
ಓಕೆ,
ನೆಕ್ಸ್ಟ್ ನಿಮ್ ಪಾಪುದು <laughs> ಬರ್ತ್ಗೆ ಅಥವಾ ನೆಕ್ಸ್ಟ್ ನಾಮಕರಣ ಮಾಡ್ತೀರಲ್ಲ, ಬರ್ತ್ಡೇಗೂ ಮತ್ತೆ ಸೀಮಂತಕ್ಕೂ ಕೂಡ ಅಂಡ್ ನೇಮಿಂಗ್ ಸೆರೆಮನಿಗೂ ಕೂಡ ನಾನೇ ಮಾಡ್ಕೊಡ್ತೀನಿ.
ಹೌದು, ಖಂಡಿತ. Thank you so much. ನೋಡೋಣ ಹಾಗಾದ್ರೆ ಈಗ ನನ್ನ ಬೇಬಿ ಸೀರೆ ಅಂತೂ ಆಲ್ರೆಡಿ ನಾನು ರಿವೀಲ್ ಮಾಡಿದ್ದೀನಿ, ನೋಡೋ ಆಗಿದೆ. ಸೊ ಅದ್ರದ್ದು ಬ್ಲೌಸ್ ಮತ್ತೆ ಅದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ಸ್ ಎಲ್ಲ ಯಾವ ತರ ಡಿಸೈನ್ಸ್ ಎಲ್ಲ ಹೆಂಗ್ ಬರುತ್ತೆ ಅಂತ ನೋಡೋಣ. ಅದ್ರ ಜೊತೆಗೆ ಅದಕ್ಕೆ ಮ್ಯಾಚಿಂಗ್ ಆಗೋ ತರ ನನ್ನ ಬೇಬಿ ಜೊತೆ ನಾನು ಇನ್ನೊಬ್ಬ ಬೇಬಿ ನಾನು ಹೆಂಗ್ ಕಾಣ್ತೀನಿ, ನನಗೆ ಯಾವ ತರ ಇವರು ಔಟ್ಫಿಟ್ ಮಾಡ್ಕೊಡ್ತಾರಂತ ನೋಡೋಣ. ಮೇಡಮ್ ಕಾಯ್ತಾ ಇದ್ದೀನಿ.
Sure sir.
Madam, ಹಂಗೆ ಮೇಯ್ನ್ ಆಗಿ ನಾನು ಇನ್ನೊಂದು ಕೇಳಬೇಕು. ಇವಾಗ ಲಕ್ಷ ಲಕ್ಷ ಕೊಟ್ಟು ಹೊಲ್ಸ್ಕೊಳ್ಳೋ ಬದಲು ರೆಂಟಲ್ ತಗೊಳ್ಳೋದಾದ್ರೆ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿವರೆಗೂ ಇದೆ?
500 ರುಪೀಸಿಂದ 20,000ವರೆಗೂ ಇದೆ. ಸೊ ನೀವು ಸ್ಟಾರ್ಟಿಂಗ್,
ಓಕೆ, 500 ರುಪೀಸಿಂದ ರೆಂಟಿಗೆ ಸ್ಟಾರ್ಟ್ ಆಗುತ್ತೆ, 20,000ವರೆಗೂ ರೆಂಟಿಗೆ ಕೊಡ್ತೀರಾ?
ಹೌದು. ಸಿ, because ಈ ಥರ ಪ್ರೀಮಿಯಂ ಲೆಹೆಂಗಾಸ್ ಎಲ್ಲ ಏನಿದೆ, almost ನಿಮಗೆ ಕಾಸ್ಟ್ ಪ್ರೈಸೇ 2 ಲ್ಯಾಕ್ಸ್ವರೆಗೂ ಬರುತ್ತೆ.
Okay
ಟೋಟಲಿ ಹ್ಯಾಂಡ್ ವರ್ಕ್ ಇದೆಲ್ಲನೂ ಅಷ್ಟೇ.
okay
so ನೀವು ಇದೆಲ್ಲ ಇನ್ಸ್ಪಿರೇಷನ್, ಇವಾಗ ದೊಡ್ಡ ದೊಡ್ಡ ಡಿಸೈನರ್ ಬ್ರ್ಯಾಂಡ್ಸ್ ಇನ್ಸ್ಪಿರೇಷನ್ ಲೆಹೆಂಗಾಸ್ ಏನಿದೆ ಅದು ಕೂಡ ರೆಂಟಲಿಗೆ ಕೂಡ ಪ್ರೊವೈಡ್ ಮಾಡ್ತೀವಿ.
okay
ಇದೆಲ್ಲ ನಿಮಗೆ 8,000, 10,000 ಆ ಥರ ಇರುತ್ತೆ ಇದೆಲ್ಲ.
okay,
ಬಟ್ ಕಾಸ್ಟ್ ಪ್ರೈಸ್ ಲಕ್ಷಾಂತರ ರೂಪಾಯಿ ಇರುತ್ತೆ.
ಲಕ್ಷ.
ಸೊ
ಓಕೆ, ಕಾಸು ಕೊಟ್ಟಂಗೆ ಕಜಾಯ. <laughs> ಸೊ ಆ ಥರ ಬರುತ್ತೆ. ಓಕೆ, ನೋಡಿದ್ರಲ್ಲ. ಸೊ ನಿಮ್ಗೂ ಅಷ್ಟೇ ಬೆಂಗಳೂರಲ್ಲಿ ಅಂತಲ್ಲ ಮೇಡಮ್, ಇದು ಬೆಂಗಳೂರು ಅಷ್ಟೇನಾ?
ಬಸವೇಶ್ವರ್ ನಗರ್, ಬ್ಯಾಂಗ್ಳೂರ್.
ಅಲ್ಲ, ಬೆಂಗಳೂರು ಅಷ್ಟೇನಾ ನೀವು ಕೊಡೋದು?
ಹೌದು, but all over Karnataka, complete South India ಕೂಡ ನಾವು ಡೆಲಿವರಿನ ಪ್ರೊವೈಡ್ ಮಾಡ್ತೀವಿ.
Delivery. Okay
ಮನೇಲಿ ಕುತ್ಕೊಂಡು ಕೂಡ ನಮಗೆ ವಿಡಿಯೋ ಕಾಲ್ ಮಾಡಿದ್ರೆ ನಮ್ಮ ಕಲೆಕ್ಷನ್ಸ್ನ ಅಥವಾ ನಮ್ಮ ಕೆಟ್ಲಾಗ್ನ ಶೇರ್ ಮಾಡಿಬಿಟ್ಟು ಸೈಜಸ್ನ ಕೂಡ ನಿಮ್ಮ ಪ್ರಿಫರ್ಡ್ ಸೈಜಸಲ್ಲಿ ಡ್ರೈ ಕ್ಲೀನಿಂಗ್ ಮಾಡಿ ಕಂಪ್ಲೀಟಾಗಿ ಪ್ರೊವೈಡ್ ಮಾಡ್ತೀವಿ.
okay
ಆ್ಯಂಡ್ ಏನಾದರೂ ಸ್ಟಿಚಿಂಗು ಕೂಡ ಆರ್ಡರ್ ತೊಗೊಳ್ಬೇಕಂತ ಅಂದರೆ ಆನ್ಲೈನಲ್ಲೇ ಮೆಷರ್ಮೆಂಟ್ಸ್ನ ತೊಗೊಂಡು ನಿಮ್ಮ house delivery ಕೊಡ್ತೀವಿ.
okay okay okay. So ಗೊತ್ತಾಯ್ತಲ್ಲ, ಆಲ್ರೆಡಿ ಅವರ ಫೋನ್ ನಂಬರ್ ಏನಿದೆ ಸ್ಕ್ರೋಲ್ ಆಗ್ತಾ ಇರತ್ತೆ. ಏನೇ ರೆಂಟ್ ಆಗಿರ್ಬೋದು, ಹೊಲ್ಸೋದಾಗಿರ್ಬೋದು, ಡಿಸೈನ್ ನಿಮ್ಗೆ ಯಾವ ಥರ ಯಾವ ಥರ ಬೇಕೋ ಪ್ರತಿಯೊಂದು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸೊ ಮೇಡಮ್, ಇವಾಗ ನೆಕ್ಸ್ಟ್ ಈಗ ನಾನು ಹೊರಡ್ತೀನಿ, ಟೈಮ್ ಆಯಿತು. ಇನ್ನು ನೆಕ್ಸ್ಟ್ ನನಗೆ ಕಾಲ್ ಮಾಡಿ ರೆಡಿ ಆದ ತಕ್ಷಣ, ಸೊ ನಾನು ಬಂದಾಗ ತೋರ್ಸೋಣ ಬ್ಲೌಸ್ ಎಲ್ಲ ಹೇಗೆ ಬಂತು ಅಂತ.
Sure, done.
Thank you so much madam, thank you.
Thank you, thank you sir.
1 week later.
ಮಧ್ಯರಾತ್ರಿ 3 ಗಂಟೆಗೆ ನನ್ನ ಬೇಬಿ ಬ್ಲೌಸ್ನ ತಗೊಂಡು ಬೆಂಗಳೂರಿಂದ ಬಂದಿಯಾನೆ. ಬೆಳಗ್ಗೆಯಿಂದ ಹುಡುಕ್ತಾ ಇದ್ದೀನಿ, ಬ್ಲೌಸ್ ಎಲ್ಲಿ ಅಂತ ಸಿಗ್ತಾ ಇಲ್ಲ ನೋಡಿ. ಎರಡು ವಾರ್ಡ್ರೋಬ್ನ ಹುಡುಕ್ಬಿಟ್ಟಿದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ನಂಗಂತೂ ತಡಿಯಕ್ಕಾಗ್ತಿಲ್ಲ. ನನ್ನ ಬೇಬಿನೇ ಕೇಳೋಣ, ಇನ್ನೂ ಮಲಗಿದಾನೆ. ನನ್ನ ಬೇಬಿನೇ ಕೇಳೋಣ. ಬೇಬಿ ಬೇಬಿ, ಇಲ್ಲೋಡಿಲ್ಲಿ, ಅದೇ ಬ್ಲೌಸ್ ತಂದಲ್ಲ, ಎಲ್ಲಿ ನೋವು ತೋರ್ಸು ಬೇಬಿ, ನಾನು ನೋಡ್ಬೇಕು.
ಏನು ಏನು ಆಮೇಲೆ ತೋರಿಸ್ತೀನಿ.
ಇವಾಗ್ಲೇ ತೋರ್ಸು, ನಾನು ಅವಾಗ್ಲಿಂದ ಕಾಯ್ತಾ ಇದ್ದೀನಿ, ತೋರ್ಸು ತೋರ್ಸು ಪ್ಲೀಸ್ ಪ್ಲೀಸ್.
ಓ, ಆಮೇಲೆ ತೋರಿಸ್ತೀನಿ ಬಿಡು ಬೇಬಿ.
ಎಲ್ಲಿದೆ ಹೇಳು ಹೋಗ್ಲಿ, ಎಲ್ಲಿದೆ?
ಆಮೇಲೆ ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ ಬಿಡೆ.
ನಾನೇ ನೋಡ್ತೀನಿ ಹೋಗ್ಲಿ, ಹೇಳು ಪ್ಲೀಸ್, ಎಲ್ಲಿದೆ ಅಂತ ಹೇಳು.
ಏನ್ ವಿಡಿಯೋ ಮಾಡ್ತಿದೀಯಾ?
ಹೇಳು.
ಹಿಂಸೆ ಕೊಡ್ತಾಳೆ ಅವಳೊಬ್ಳು.
ಹಾ ಸರಿ, ಹೇಳು ಬೇಗ.
ಮೊಬೈಲ್ ಕೊಡಿಲಿ.
ಯಾಕೆ ನೀನು ಹೇಳ್ತೀಯಾ?
ಅಲ್ಲೋಗು, ಹೋಗಿ ಹೇಳ್ತೀನಿ, ಸ್ಟ್ರೈಟ್ ಹೋಗು.
ಸರಿ. ಹ್ಞೂ
ಅಲ್ಲಿ ಹೇಳಿ.
ಅಲ್ಲೆಲ್ಲ ಹುಡುಕಿದ್ದೀನಿ.
ಅಲ್ಲ ಅಲ್ಲ, ಇದನ್ನ ಹೇಳಿ,
ಓ ಇದಾ
ನಿಧಾನ ಕೇಳಿ, ನಿಧಾನ ಕೇಳಿ, ಭಾರ ಇದೆ ಹೇಳಿ. ಸಿಕ್ತಾ?
ಇಲ್ಲಿಟ್ಟಿದ್ದ? ನಾನು ಅವಾಗಿಂದ ಎಲ್ಲ ಕಡೆ ಹುಡುಕ್ದೆ.
ನೋಡೋಣ ರಿಯಾಕ್ಷನ್ ಹೆಂಗಿರತ್ತೆ ಅಂತ. ನಾನಂತೂ ನೋಡಾಯ್ತು.
ಓ ಸಖತ್ ಗ್ರ್ಯಾಂಡ್ ಆಗಿದೆ.
ಓಪನ್ ಮಾಡು, ಆಮೇಲೆ ಹೇಳು.
ಇಲ್ಲೇ ಕಾಣಿಸ್ತಿದ್ಯಲ್ಲ, ಸಖತ್ತಾಗಿದೆ, ಮಸ್ತ್ ಗ್ರ್ಯಾಂಡ್ ಮಾಡಿದಾರೆ ಮಾತ್ರ. ನಾನು ಅನ್ಕೊಂಡಿರ್ಲಿಲ್ಲ ಬಿಡು ಇಷ್ಟೊಂದು ಗ್ರ್ಯಾಂಡ್ ಆಗಿ ಬರುತ್ತೆ ಅಂತ. ಸಖತ್ತಾಗಿದೆ.
ವರ್ಕ್ಸ್ ಎಲ್ಲ ಹೆಂಗಿದೆ ಅಲ್ಲ? ನಾನ್ ಬೆಂಗಳೂರಲ್ಲಿ ಅಲ್ಲಿ ನೋಡ್ದಾಗ್ಲೇನೆ ಇದಾಗೋದೆ, ಹೆಂಗ್ ಮಾಡಿದ್ದಾರೆ ಅಂತ.
ಬ್ಯಾಕ್ ಸೈಡ್ ಅಂತೂ ಸಖತ್ತಾಗಿದೆ.
ಸಕ್ಕತ್ತಾಗಿ ವರ್ಕ್ಸ್ ಎಲ್ಲ ಮಸ್ತಾಗಿ ಮಾಡಿದ್ದಾರೆ ನೋಡು ಪ್ರತಿಯೊಂದು.
ಹೆವಿ ಗ್ರ್ಯಾಂಡ್ ಇದೆ ಮಾತ್ರ, ಸಖತ್ತಾಗಿದೆ ಮಾತ್ರ.
ಸೀರೆ ಸೀರೆ ಸೀರೆನೂ ಏನೋ ವರ್ಕ್ ಮಾಡಿದ್ದಾರೆ. ಅದೇ ಸೈಡಲ್ಲೆಲ್ಲ ಕುಚ್ಚು.
ಇದು ಕುಚ್ಚು ಚೆನ್ನಾಗಿ ಮಾಡಿದ್ದಾರೆ, ಚಿಕ್ಕ ಚಿಕ್ಕದಾಗೆ.
ಅಲ್ವಾ?
ಚೆನ್ನಾಗಿದೆ.
ಕ್ಯೂಟ್ ಅಂತಾರಲ್ಲ ಹಂಗೆ ಕ್ಯೂಟ್ ಆಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲ?
ಚೆನ್ನಾಗಿದೆ.
ಓಕೆ.
ಸೂಪರ್.
ನಿಂಗ್ ಮೈನ್ ಬ್ಲೌಸ್ ಹೆಂಗ ಅನ್ನಿಸ್ತು?
ಅದೇ ಹೇಳ್ತಿಲ್ವಾ, ಇಷ್ಟೊಂದು ಗ್ರ್ಯಾಂಡ್ ಆಗಿ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ. ಮಾಮೂಲಿ ನಾರ್ಮಲ್ ಆಗಿ ಚೆನ್ನಾಗಿ ಮಾಡ್ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಇದು ಮಾತ್ರ ಹೆವಿ ಗ್ರ್ಯಾಂಡ್ ಇದೆ ಮಾತ್ರ, ಸಖತ್ತಾಗಿದೆ ಮಾತ್ರ, ಸಖತ್ ಇಷ್ಟ ಆಯ್ತು ಮಾತ್ರ ನಂಗೆ.
ಅಲ್ಲ,
ಹೆವಿ ವರ್ಕ್ ಇದೆ, ಮಸ್ತ್ ಕಾಣುತ್ತೆ.
ಅದು ಬಿಟ್ಟ ಯಾಕೆ ನನ್ ಬಟ್ಟೆ ನೋಡ್ದ?
ನೀನೇನ್ ತಾಂಡೆ
ನಂಗೂ ಮಾಡ್ಕೊಟ್ಟಿದ್ದಾರೆ ಅವರು ಸಖತ್ತಾಗಿ.
ಜಲ ತೋರ್ಸು.
ಆಕ್ಚುಲಿ ಡಿಫ್ರೆಂಟ್ ಅಲ್ಲೇ ಹೇಳಿ ಪಕ್ಕದಲ್ಲೇ ಇದ್ದೆ ಅಲ್ವಾ, ನೋಡಿಲ್ವ ನೀನು? ಇವಳ್ದಷ್ಟೇ ನೋಡ್ಕ ಎತ್ಕ ಬಂದ್ಲಿ ಅವಳು. ಹೇಳಜ್ಜಿ.
ಅಲ್ಲಿದ್ಯಾ ನೀನಲ್ಲಿ ಮೂಲೆಯಲ್ಲಿಟ್ರೆ ನೀನು ತಗ ಬಂದಿದ್ಯಾ?
ಅಂದ್ರೆ ಅವರೇ ಐಡಿಯಾ ಕೊಟ್ರು. ಅಂದ್ರೆ ಆತರ ಈ ತರದಕ್ಕೆ ಸಿಂಪಲ್ ಆಗಿ ಹಾಕೊಳ್ಳೋದ್ಕಿಂತ ಡಿಸೈನರ್ ಮಾಡಿಸ್ತೀನಿ ಅಂತ ಅವರೇ ಹೇಳಿದ್ರು, ಡಿಸೈನ್ ಆಗಿ ಮಾಡ್ಕೊಡ್ತೀನಿ ಅಂತ.
ನನ್ ಗ್ರ್ಯಾಂಡಿಗೆ ಮ್ಯಾಚ್ ಆಗೋ ತರ.
ಮ್ಯಾಚ್ ಆಗ್ಬೇಕಲ್ಲ ಮತ್ತೆ.
ಇದು ವರ್ಕ್ ಮಾಡಿದಾರಲ್ಲ,
ನಂಗೆ ಅದೇ ಶಾಕ್ ಆಗಿದ್ದು. ಆಕ್ಚುಲಿ ನಂಗೆ ನನ್ ತಲೆಯಲ್ಲೇ ಇರ್ಲಿಲ್ಲ ಈ ತರದೆಲ್ಲ ಮಾಡ್ತಾರೆ ಅನ್ನೋದೇ ನನ್ ತಲೆಯಲ್ಲಿ ಇರ್ಲಿಲ್ಲ. ಅಬ್ಬಾ, ಹೆಂಗಿದೆ ನೋಡು,
ಚೆನ್ನಾಗಿದೆ.
ಗೋಲ್ಡ್ ಶರ್ಟ್ ವರ್ಕ್ ನೋಡಿ ಹೆಂಗ್ ಮಾಡಿದ್ದಾರೆ.
ಸಖತ್ತಾಗಿದೆ,
ಹಿಡ್ಕ, ಇದು ವರ್ಕ್ಸ್.
ಸಖತ್ತಾಗಿದೆ ನಿಂದುವ. ಇಬ್ರು ಗ್ರ್ಯಾಂಡ್ ಗ್ರ್ಯಾಂಡ್.
ಓಕೆ, ಫಸ್ಟ್ ಈಗ ಬೇಬಿ ಏನ್ ಗೊತ್ತಾ, ಈಗ ಸೀಮಂತ ದಿನ ನಾನು ನೀನು ಹೆಂಗ್ ಕಾಣ್ತೀವಿ ಅಂತ ನೋಡೋಣ.
ಹಾ.